ಅವಕಾಶಕ್ಕಾಗಿ ಮಾನ್ಯ ಅಧ್ಯಕ್ಷರಿಗೆ ಧನ್ಯವಾದ ಚುಕ್ಕೆ ಗುರುತಿನ ಪ್ರಶ್ನೆ ಆರುನೂರ ಎಂಬತ್ತಾರು ಮಾನ್ಯ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವರ ಮಾಹಿತಿ ತಂತ್ರಜ್ಞಾನ ಸಚಿವರ ಗ ದಯಮಾಡಿ ಪ್ರಶ್ನೆಗೆ ಉತ್ತರವನ್ನು ಬಯಸಿದ್ದೆ ಉತ್ತರವನ್ನು ಒದಗಿಸಲಾಗಿದೆ ಅಧ್ಯಕ್ಷ ಮಾನ್ಯ ಅಧ್ಯಕ್ಷರೇ ನಮ್ಮ ಏನು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವರು ಭಾಳ ಸಮರ್ಥರಿದ್ದಾರೆ ಅವರು ಉತ್ತರವನ್ನು ಸಮರ್ಥ ಕೊಡ್ಸಿದ್ದಾರೆ ಅಧಿಕಾರಿಗಳ ಮುಖಾಂತರ ಆದರೆ ಈಗ ಬಂದಿರತಕ್ಕಂಥ ಸಮಸ್ಯೆ ಏನು ಅಂತೇಳಿದರೆ ಬಹುತೇಕ ಇದು ವಿಧಾನಸಭೆಯಲ್ಲಿರ್ತಕ್ಕಂಥ ಎಲ್ಲ ಸದಸ್ಯರಿಗೂ ಗೊತ್ತಿರತಕ್ಕಂಥ ವಿಷಯ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಸ್ಥಳೀಯ ಸಂಸ್ಥೆ ಗ್ರಾಮ ಪಂಚಾಯತ್ ಸದಸ್ಯರಿಗೆ ಮೇಜರ್ ಈ ಸಮಸ್ಯೆ ಇದೆ ಹಳ್ಳಿಗಳಲ್ಲಿ ಈ ಒಂದು ನರೇಗಾ ಯೋಜನೆಯನ್ನು ಪ್ರಾರಂಭ ಮಾಡಿದ್ದು ಎರಡು ಸಾವಿರದ ನಾಲ್ಕರಲ್ಲಿ ಏನು ಅವತ್ತಿನ ಪ್ರಧಾನ ಆದ ದಿವಂಗತ ಮನಮೋಹನ್ ಸಿಂಗ್ ಅವರು ಹಳ್ಳಿಗಳಲ್ಲಿ ರಸ್ತೆ ಚರಂಡಿಗಳನ್ನು ಮಾಡಲಿಕ್ಕೆ ದಾರಿಗೋಗಲಿಕ್ಕೆ ಮಾಡಿದ್ದಾರೆ ಆದರೆ ಈಗ ಏನಾಗಿದೆ ನರೇಗಾ ಯೋಜನೆಯಡಿ ಈಗಾಗಲೇ ಅದರಲ್ಲೂ ನಾವು ಮಲ್ನಾಡಲ್ಲಿ ಮಲ್ನಾಡಲ್ಲಿ ಮನೆಗಳನ್ನ ಬೆಟ್ಟ ಗುಡ್ಡ ಸಾಲಿನಲ್ಲಿ ಕಟ್ಕೊಂಡಿದ್ದೇವೆ ಇಳಿಜಾರ ಪ್ರದೇಶಗಳಲ್ಲಿ ಕಟ್ಟಿದ್ದೀವಿ ಅದು ಸರ್ವೇ ಸಾಮಾನ್ಯ ಈ ಹಿಂದೆ ನರೇಗಾ ಯೋಜನೆಯಡಿಯಲ್ಲಿ ಈ ಮನೆಗಳ ಪಕ್ಕದಲ್ಲಿರ್ತಕ್ಕಂಥ ತಡೆಗೋಡೆಗಳನ್ನು ನಿರ್ಮಾಣ ಮಾಡಲಿಕ್ಕೆ ಫ್ಲಡ್ ರಿಟೈನಿಂಗ್ ವಾಲ್ ಮಾಡಲಿಕ್ಕೆ ಅವಕಾಶ ಇತ್ತು ಭಾಳ ಮಳೆ ಹೆಚ್ಚು ಮಲೆನಾಡಲ್ಲಿ ಬರೋದ್ರಿಂದ ನಮ್ಮ ಮನೆಗಳು ರಸ್ತೆಗಳು ಮತ್ತು ಜಮೀನು ನೀರಿನ ರಭಸಕ್ಕೆ ಕೊಚ್ಚಿ ಹೋಗ್ತವೆ ಅಂತಹ ಸಂದರ್ಭದಲ್ಲಿ ತಡೆಗೋಡೆನ ಎನ್ ಆರ್ ಐ ಜಿನಲ್ಲಿ ಕಟ್ಕೊಳ್ತಾ ಇದ್ವಿ ಆದರೆ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಇಲಾಖೆ ವತಿಯಿಂದ ಹೊರಸಿರ್ತಕ್ಕಂಥ ನರೇಗಾ ಯೋಜನೆಯಡಿ ಕೈಗೊಳ್ಳಬಹುದಾದ ಕಾಮಗಾರಿಗಳ ಪಟ್ಟಿನಲ್ಲಿ ಈ ತಡೆಗೋಡೆಗಳನ್ನು ಕೈ ಬಿಟ್ಟಿದ್ದಾರೆ ಅಂತ ಹೇಳ್ತಾರೆ ಇನ್ನೂರ ಅರವತ್ತಾರು ಕಾಮಗಾರಿಗಳ ಪೈಕಿ ತಡೆಗೋಡೆ ನಿರ್ಮಾಣಕ್ಕೆ ಅನುಮತಿ ನೀಡದೇ ಇರೋದ್ರಿಂದ ಈ ಕಾಮಗಾರಿ ಕೈಗೊಳ್ಳಕ ಆಗದಲ್ಲೇ ಮಲ್ನಾಡಲ್ಲಿ ಬಹಳ ಮಲ್ನಾಡಲ್ಲಿ ವಾಸ ಇರ್ತಕ್ಕಂಥವ್ರು ಬಡವರು ಹಿಂದುಳಿದ ವರ್ಗದವರು ದಲಿತರೇ ಹೆಚ್ಚಿರ್ತಕ್ಕಂಥ ಜಾಗದಲ್ಲಿ ಅವರಿಗೆ ಈ ಒಂದು ಅವಕಾಶ ಇಲ್ಲದೇ ಇರೋದು ಬಹಳ ತೊಂದರೆ ಆಗಿದೆ ಅನ್ನೋದು ಈ ಸಂದರ್ಭದಲ್ಲಿ ತಮ್ಮ ಗಮನಕ್ಕೆ ಮಂತ್ರಿಗಳ ಗಮನಕ್ಕೆ ಅಧ್ಯಕ್ಷರ ಮುಖಾಂತರ ತರಲಿಕ್ಕೆ ಬಯಸ್ತಾ ಇದ್ದೇನೆ ಅದ್ರ ಜೊತೆ ಮಾನ್ಯ ಅಧ್ಯಕ್ಷರೇ ನನಗೆ ಇರುವ ಮಾಹಿತಿ ಪ್ರಕಾರ ಈ ನರೇಗಾ ಯೋಜನೆ ಶೇಕಡ ಎಪ್ಪತ್ತೈದು ಭಾಗ ಕೇಂದ್ರ ಸರ್ಕಾರ ಶೇಕಡ ಇಪ್ಪತ್ತೈದು ಭಾಗ ರಾಜ್ಯ ಸರ್ಕಾರ ನಮ್ಮ ಜಿಲ್ಲೆನಲ್ಲಿ ಇದು ರಾಜ್ಯದ ನನಗೆ ಗೊತ್ತಿಲ್ಲ ನಮ್ಮ ಜಿಲ್ಲೆನಲ್ಲಿ ರಾಜ್ಯದಿಂದ ಬರಬೇಕಾದಂಥ ಇಪ್ಪತ್ತೈದು ಪರ್ಸೆಂಟ್ ನರೇಗಾ ಹಣವನ್ನು ಏನು ಎನ್ ಎಮ್ ಆರ್ ಮತ್ತು ಸಾಮಗ್ರಿ ಮೊತ್ತಕ್ಕೆ ಅದರಲ್ಲಿ ಇಪ್ಪತ್ತೈದು ಪರ್ಸೆಂಟ್ ರಾಜ್ಯ ಸರ್ಕಾರದ ಅನುದಾನ ಬಂದಿದೆ ಆದ್ರೆ ಇನ್ ಎಪ್ಪತ್ತೈದು ಪರ್ಸೆಂಟ್ ಅನುದಾನ ಕೇಂದ್ರ ಸರ್ಕಾರದಿಂದ ನರೇಗಾದ್ ಬಂದಿಲ್ಲ ನಾವು ಅಲ್ಲಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳನ್ನ ಇಒನ್ನ ಪ್ರಶ್ನೆ ಮಾಡಿದಾಗ ಅಲ್ಲಿ ಹೇಳುವ ಉತ್ತರ ಸದನದಲ್ಲಿ ಹೇಳಕ್ ಆಗ್ತಾ ಇಲ್ಲ ಮನೆ ಈಗ ನೋಡಿ ಜಿಲ್ಲೆಗೆ ಬಾಕಿ ಇರುವ ಪ್ರಶ್ನೆ ತೊಂಬತ್ತೈದು ಕೋಟಿ ಎನ್ ಎಂ ಆರ್ ಹಣ ಹತ್ತು ಕೋಟಿ ಸಾಮಗ್ರಿ ಮತ ಕೊಡ್ಬೇಕು ಅದನ್ನ ಯಾವಾಗ ಮಾನ್ಯ ಸಚಿವರು ಉತ್ತರ ಕೊಡ್ಬೇಕು ಮಾನ್ಯ ಸದಸ್ಯರು ಮೊದಲನೇದಾಗ ಚೆನ್ನಾಗೇ ಹೇಳಿದ್ರು ಅದೇ ಸಮರ್ಥ ಮಂತ್ರಿ ಇದ್ದೇನೆ ಆದರೆ ಆದರೆ ಆದಮೇಲೆ ತೊಂದರೆ ಆಯ್ತು ಈಗಾಗಲೇ ಅವ್ರು ಹೇಳ್ದಾಗೆ ಅದೇ ಆದರೇನೆ ಇಂಪಾರ್ಟೆಂಟ್ ಅಂತ ಈಗ ಈಗ ಅಷ್ಟೇ ಸಾಕಲ್ಲ ಸರ್ ತಮಗೆ ಒಗ್ಗರಣೆ ಬಿದ್ದರೆ ಅಲ್ಲಿ ಮಾನ್ಯ ಅಧ್ಯಕ್ಷರೇ ಅವರು ನಮ್ಮ ತಿಮ್ಮಯ್ಯವರು ಏನು ಕೇಳಿರೋ ಪ್ರಶ್ನೆ ಇದೆ ತಡೆಗೋಡೆ ಬಗ್ಗೆ ಇದೆ ನೀವು ತಿಮ್ಮಯ್ಯ ಕಾರ್ಯನಿರ್ವಹಣಾಧಿಕಾರಿಗಳನ್ನ ಇಒನ್ನ ಪ್ರಶ್ನೆ ಮಾಡಿದಾಗ ಅಲ್ಲಿ ಹೇಳೋ ಉತ್ತರ ಸದನದಲ್ಲಿ ಹೇಳಕ್ ಆಗ್ತಾ ಇಲ್ಲ ಈಗ ನೋಡಿ ಜಿಲ್ಲೆಗೆ ಬಾಕಿ ಇರುವ ಪ್ರಶ್ನೆ ತೊಂಬತ್ತೈದು ಕೋಟಿ ಎನ್ ಎಂ ಆರ್ ಹಣ ಹತ್ತು ಕೋಟಿ ಸಾಮಗ್ರಿ ಮತ ಕೊಡ್ಬೇಕು ಅದನ್ನ ಯಾವಾಗ ಮಾನ್ಯ ಸಚಿವರು ಉತ್ತರ ಕೊಡ್ಬೇಕು ಮಾನ್ಯ ಸದಸ್ಯರು ಮೊದಲನೇದಾಗ ಚೆನ್ನಾಗೇ ಹೇಳಿದ್ರು ಅದೇ ಸಮರ್ಥ ಮಂತ್ರಿ ಇದ್ದೇನೆ ಆದರೆ ಆದರೆ ಆದಮೇಲೆ ತೊಂದರೆ ಆಯ್ತು ಈಗಾಗಲೇ ಅವ್ರು ಹೇಳ್ದಾಗೆ ಅದೇ ಆದರೇನೇ ಇಂಪಾರ್ಟೆಂಟ್ ಅಂತ ಈಗ ಅಷ್ಟೇ ಸಾಕಲ್ಲ ಸರ್ ತಮಗೆ ಒಗ್ಗರಣೆ ಬಿದ್ದರೆ ಅಲ್ಲಿ ಮಾನ್ಯ ಅಧ್ಯಕ್ಷರೇ ಅವರು ನಮ್ಮ ತಿಮ್ಮಯ್ಯವ್ರು ಏನು ಕೇಳಿರೋ ಪ್ರಶ್ನೆ ಇದೆ ತಡೆಗೋಡೆ ಬಗ್ಗೆ ಇದೆ ಮನ್ರೇಗಾ ಉದ್ಯೋಗ ಅಧ್ಯಕ್ಷ ಅಧ್ಯಕ್ಷ ನೀವು ತಿಮ್ಮಯ್ಯ ಅಂತ ಕರೆದು ಈಗ ಸಚಿವರು ಎಲ್ಲ ತಿಮ್ಮಯ್ಯ ಅಂತಲೇ ಕರಿಯಕ್ಕೆ ಶುರು ಆಗಲ್ಲ ಸಮಯ ಸರಿ ದಯವಿಟ್ಟು ಕ್ಷಮ್ ಸಮಯ ಯಾರು ಕೂಡ ಅವರನ್ನು ತಿಮ್ಮಯ್ಯ ಅಂತ ಕರಿಬೇಡಿ ತಮ್ಮಯ್ಯ ಅಂತಾನೆ ಕರೀರಿ ದಯವಿಟ್ಟು ಕ್ಷಮ್ಮಯ ಅಂತ ಕರೆದ್ರೆ ನಿಮ್ಗೆ ದಂಡ ವಿಧಿಸಲಾಗುವುದು ಈ ಹೆಸ್ರಲ್ಲಿ ವ್ಯತ್ಯಾಸ ಆದ್ರೆ ಏನು ಹೇಗಾಗುತ್ತೆ ಅಂತ ನನ್ಗಿಂತ ಚೆನ್ನಾಗಿ ಯಾರಿಗೂ ಗೊತ್ತಿಲ್ಲ ಅಧ್ಯಕ್ಷ ನನ್ಗೆ ಯಾವಾಗಲೂ ಪ್ರಿಯಾಂಕಾ ಅಂದ್ಬಿಟ್ಟು ನಮ್ಮ ನಮ್ಗೆ ನಮ್ದು ಜೆಂಡರೇ ಚೇಂಜ್ ಮಾಡಿಬಿಡ್ತಾರೆ ಸೊ ಹಾಗಾಗಿ ದಯವಿಟ್ಟು ಕ್ಷಮೆ ಇರಲಿ ಮಾನ್ಯ ಸದಸ್ಯರು ಹೇಳ್ದಂಗೆ ಅಧ್ಯಕ್ಷರೇ ಉದ್ಯೋಗ ಖಾತ್ರಿನಲ್ಲಿ ತಡೆಗೋಡೆ ನಿರ್ಮಾಣಕ್ಕೆ ನಿಷೇಧ ಯಾವುದೇ ಇಲ್ಲ ಸೊ ದಯವಿಟ್ಟು ಅಂಥದ್ದು ಮಾಹಿತಿ ಯಾರನ್ನ ಅಲ್ಲಿ ಸ ಸ್ಥಳೀಯ ನಮ್ಮ ಆಫೀಸರ್ಸ್ಗಳು ಕೊಟ್ಟಿದ್ರೆ ಅದು ತಪ್ಪು ಮಾಹಿತಿ ಇದೆ ಅಧ್ಯಕ್ಷರೇ ಅದು ಯಾವುದೇ ರೀತಿಯಾದಂಥ ಅವರಿಗೆ ನಿಷೇಧ ಇಲ್ಲ ಸೊ ಅದನ್ನು ದಯವಿಟ್ಟು ನಾನು ಕೂಡ ಸಿ ಓ ಹತ್ರ ಮಾತನಾಡಿ ಅಂಥದ್ದು ಯಾವುದಾದ್ರೂ ಅಲ್ಲಿ ಲೋಕಲಲ್ಲಿ ಏನಾದರೂ ಆರ್ಡರ್ ಇಶ್ಯೂ ಮಾಡಿದರೆ ವಿ ಐ ವಿಲ್ ಲುಕ್ ಇನ್ ಟು ದ್ಯಾಟ್ ಅದು ಬಟ್ ಆಸ್ ಆಫ್ ನೌ ಯು ಆರ್ ಫ್ರೀ ಟು ಕನ್ಸ್ಟ್ರಕ್ಟ್ ದ ಎಂಬ್ಯಾಂಕ್ಮೆಂಟ್ ಸರ್ ಅದು ಹೊರತುಪಡಿಸಿ ಸರ್ ಅವರು ಭಾಳ ಒಂದು ಪ್ರಮುಖವಾದಂಥ ಪ್ರಶ್ನೆ ಕೇಳಿದ್ದಾರೆ ಅದು ಮೆಟೀರಿಯಲ್ ಬಿಲ್ಸ್ದು ತಾವು ಇನ್ನು ಕೇಂದ್ರ ಸರ್ಕಾರದಿಂದ ಬಂದಿಲ್ಲ ಈಗಾಗಲೇ ನಾನು ಕೂಡ ಕೇಂದ್ರ ಸರ್ಕಾರಕ್ಕೆ ಬರೆದಿದ್ದೀನಿ ಅಧ್ಯಕ್ಷರೇ ಅವರು ಬಿಡುಗಡೆ ಮಾಡಿದ ತಕ್ಷಣ ಅದನ್ನು ಕೂಡ ನಾವು ತಲುಪಿಸ್ತೀವಿ ಅದ್ರ ಜೊತೆಗೆ ಹದಿನೈದನೇ ಹಣಕಾಸಿಂದ ಒಂದು ಸುಮಾರು ಎರಡು ಸಾವಿರದ ಐನೂರು ಕೋಟಿ ರೂಪಾಯಿ ಕೇಂದ್ರ ಸರ್ಕಾರದಿಂದ ಬರಬೇಕಾಗಿದೆ ಅದನ್ನು ಕೂಡ ನಾವು ಕೇಂದ್ರ ಸರ್ಕಾರದ ಗಮನಕ್ಕೆ ತಂದಿದ್ದೇವೆ ನಿನ್ನೆ ಕೂಡ ಒಂದು ದೊಡ್ಡ ಪ್ರಮಾಣದಲ್ಲಿ ಪ್ರತಿಭಟನೆ ಆಗಿದೆ ಅವ್ರಿಗೆ ಕೂಡ ಆಶ್ವಾಸನೆ ಕೊಟ್ಟಿದ್ದೀವಿ ಕೇಂದ್ರ ಸರ್ಕಾರದಲ್ಲಿ ನಾವು ಏನು ಮನವಿ ಮಾಡ್ಕೊಂಡಿದ್ದೀವಿ ಅದು ಆದಷ್ಟು ಬೇಗ ಸ್ಪಂದಿಸಿದ ತಕ್ಷಣ ನಾವು ನಮ್ಮ ಪಂಚಾಯತ್ಗಳಿಗೆ ನಾವು ತಲುಪಿಸ್ತೇವೆ ಅಧ್ಯಕ್ಷರೇ ನಮ್ಮ ರಾಜ್ಯ ಸರ್ಕಾರದ ಏನು ಭಾಗ ಇದೆ ಅದನ್ನು ನಾವಾಗಲೇ ನಾವು ಕೊಟ್ಟಿದ್ದೀವಿ ಅಧ್ಯಕ್ಷರೇ ಒಂದು ಒಂದು ಅಧ್ಯಕ್ಷ್ರೆ ಈಗ ತಮ್ಮ ಮುಖಾಂತರ ಇಲ್ಲಿ ಏನು ಕೇಂದ್ರ ಸರ್ಕಾರದ ಪಾರ್ಟಿರ್ತಕ್ಕಂಥ ನಮ್ಮ ವಿರೋಧ ಪಕ್ಷದ ನಾಯಕರು ಅಶೋಕ್ ಎಲ್ಲ ಕೂತಿದ್ದಾರೆ ದಯಮಾಡಿ ನಮಗೆ ಈ ಆರ್ ಐ ಜಿನಲ್ಲಿ ಕೇಂದ್ರ ಸರ್ಕಾರದಿಂದ ಬರ್ತಕ್ಕಂತ ಪಾಲು ಮಾನ್ಯ ನಮ್ಮ ಗ್ರಾಮೀಣಾಭಿವೃದ್ಧಿ ಸಚಿವರು ಈಗಾಗಲೇ ಮನವಿ ಮಾಡಿದ್ದೀನಿ ಅಂತ ಹೇಳಿದ್ದಾರೆ ಎಲ್ಲರೂ ಅಲ್ಲಲ್ಲ ಕೇಂದ್ರ ಸರ್ಕಾರದ ಎನ್ಆರ್ಐ ಸಿ ಬೇಗ ಬಂದ್ರೆ ಕಾಮಗಾರಿಸಿಕೊಳ್ಳಿ ಅನುಕೂಲ ಆಗ್ತದೆ ಅನ್ನೋದನ್ನ ಈ ಸಂದರ್ಭ ಹೇಳಕ್ ಬಯಸ್ತೇನೆ ಅಧ್ಯಕ್ಷ